ಹಾರೂಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ 2/2ರಲ್ಲಿ ಸರ್ಕಾರದ ಜಾಗದಲ್ಲಿ ಇತ್ತೀಚೆಗೆ ಅನಧಿಕೃತವಾಗಿ ರಾತ್ರೋರಾತ್ರಿ ತಲೆ ಎತ್ತಿದ ಭಕ್ತ ಕನಕದಾಸರ ಮೂರ್ತಿ ಯಾವುದೇ ತರಹದ ಇಲಾಖೆಯಿಂದ ಅನುಮತಿ ಪಡೆಯದೆ ಕಂದಾಯ ಇಲಾಖೆಗೆ ಸೇರಿದ ಜಾಗದಲ್ಲಿ ಭಕ್ತ ಕನಕದಾಸ ಜಯಂತಿಯನ್ನ ಮುನ್ನಾ ದಿನದಂದು ಕಾನೂನು ಬಾಹಿರವಾಗಿ ಕನಕದಾಸರ ಮೂರ್ತಿಯನ್ನ ಕೆಲವು ಕಾಣದ ಕೈಗಳಿಂದ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಕಾನೂನು ಬಾಹಿರ ಕೆಲಸ ಮಾಡಿದ ಕಿಡಿಗೇಡಿಗಳ ವಿರುದ್ಧ ಇಲ್ಲಿಯವರೆಗೂ ಯಾವುದೇ ಕಾನೂನು ಕ್ರಮ ಜರುಗಿಸಿಲ್ಲ. ಮುಂಬರುವ ಗುರುವಾರ ದಿನಾಂಕ ಜನವರಿ 30ರಂದು ಉಪವಿಭಾಗಾಧಿಕಾರಿಗಳು ಚಿಕ್ಕೋಡಿ ಇವರ ಜೊತೆ ಸಭೆ ನಡೆಸಿ ಕಾನೂನು ರೀತಿ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ಹೇಳಿದರು. ಶೀಘ್ರದಲ್ಲಿ ತೆರವುಗೊಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಸಮಾಜದವರು ತಮ್ಮ ತಮ್ಮ ಮಹಾನ್ ವ್ಯಕ್ತಿಗಳ ಪುತ್ಥಳಿ ಅನಾವರಣ ಮಾಡುವ ಸಾಧ್ಯತೆ ಇದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಕಾನೂನು ರೀತಿ ಪುರಸಭೆ ವತಿಯಿಂದ ಸರ್ಕಾರದ ಸುರುಪತಿಗೆ ಬರುವ ಖಾಲಿ ಇರುವ ಜಾಗಕ್ಕೆ ತಂತಿ ಬೇಲಿ ಹಾಕಿ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅನಾಮಧೇಯ ವ್ಯಕ್ತಿಗಳಿಂದ ಕಾಳಮ್ಮ ಗುಡಿಯ ಪಕ್ಕದಲ್ಲಿ ಕನಕದಾಸ ಅವರ ಹೆಸರಿನಲ್ಲಿ ಸರ್ಕಲ್ ನಿರ್ಮಿಸಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರುವುದರ ಬಗ್ಗೆ ಮುಂದಿನ ಸೂಕ್ತ ಕ್ರಮ ಮಾನ್ಯ ತಹಸೀಲ್ದಾರ್ ಅವರ ಗಮನಕ್ಕೆ ತಂದಿದ್ದೇವೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಹೇಳಿದರು.
ಇದೆ. ಆಮೇಲೆ ಇದು ಸರ್ಕಾರ ಗೈರಾಣ ಜಾಗ ಇರೋದ್ರಿಂದ ಮೇಲಾಧಿಕಾರಿ ಏನು ಸರ್ಕಾರ ಅಥವಾ ಮೇಲಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ನಿರ್ದೇಶನ ಕೊಡ್ತಾರೆ, ಅದರ ಮುಂದೆ ನಾವು ಕ್ರಮ ಕೈಗೊಳ್ಬೇಕು.
ತಮ್ಮ ಇಲಾಖೆಯಿಂದ ಅನುಮತಿ ಪಡೆಯಲಾರ್ದ ಮಾಡಿದ ಮೇಲೆ ಏನು ಕ್ರಮ ತಗೊಂಡ್ರಿ ಸರ್?
ಈ ಕುರಿತು ನಾವು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಈ ಕುರಿತು ವರದಿ ಕೊಟ್ಟಿವಿ. ಅನಧಿಕೃತವಾಗಿ ಕಟ್ಟಡ ಮಾಡಿದ್ದಾರೆ.
ತಹಸೀಲ್ದಾರ್ ಅವ್ರಿಗೆ ವರದಿ ಕೊಟ್ರಿ ಸರ್, ಬಟ್ ಇವ್ರ ಮೇಲೆ, ಕಮಿಷನರ್ ಮೇಲೆ ಏನು ಕ್ರಮ ತಗೊಂಡ್ರಿ ಸರ್?
ಕುಡ್ಸಿದವ್ರ ಮೇಲೆ ಏನು ತಗೊಂಡಿಲ್ಲ. ಈ ಥರ ಆಗಿದೆ ಅಂತ ಮೇಲಾಧಿಕಾರಿ ಗಮನಕ್ಕೆ ತಂದಿದ್ದೀವಿ ನಾವು. ಯಾಕಂದ್ರೆ ಅದು ಕನಕದಾಸ್ ಹೆಸರಿನಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಕುರಿತು ಅವತ್ತು ಏನು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು, ಅವತ್ತು ಅವ್ರು ಕರೆದು ಚರ್ಚೆ ಮಾಡ್ಬೇಕಂತ ಹೇಳಿ ಆ ಮುಖಂಡರಿಗೆ ಯಾರಿಗೂ ಫೋನ್ ಮಾಡಿ ಅಥವಾ ಸ್ಟಾಫ್ ಕಡೆ ಕೊಟ್ಟು ಕಳಿಸಿದ್ರು, ಯಾರೂ ಬರಲಿಲ್ಲ. ಅನಧಿಕೃತವಾಗಿ ಕೂಡಿಸ್ಬಿಟ್ಟಿದ್ದಾರೆ. ಯಾರು ಕೂಡಿಸಿದ್ದಾರೆ ಅನ್ನೋದು ಗೊತ್ತೂ ಆಗ್ತಾ ಇಲ್ಲ. ಹೀಗಾಗಿ ಈ ವಿಷಯ ಎಲ್ಲ ಆಮೇಲೆ ಒಂದು ಸಮುದಾಯಕ್ಕೆ ಮಾಡಿ ಸೆನ್ಸಿಟಿವ್ ಆಗಬಾರ್ದು. ಆಮೇಲೆ ಹಾರುಗೇರಿ ಪುರಸಭೆಯಲ್ಲಿ ಕೋಮು ಸೌಹಾರ್ದತೆ ಉಳಿಯಲು ಮಾನ್ಯ ತಹಶೀಲ್ದಾರ್ ಸಾಹೇಬ್ರಕ್ಕೆ ಈ ವಿಷಯನ ತಿಳಿಸಿದ್ವಿ.
ತಾವು ಅದನ್ನು ತೆರವುಗೊಳಿಸಕ್ಕೆ ಏನಾದರೂ ಕ್ರಮ ತಗೋತೀರಾ ಸರ್?
ಮಾನ್ಯ ತಹಶೀಲ್ದಾರ್ ಸಾಹೇಬರು ಮತ್ತು DC ಸಾಹೇಬರು, AC ಸಾಹೇಬರು ಏನು ಹೇಳ್ತಾರೆ, ಅದ್ರ ಮೇಲೆ ಆ್ಯಕ್ಷನ್ ತಗೋತೀನಿ.
ನಮಸ್ಕಾರಗಳು. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಬರ್ತಕ್ಕಂಥ ರಿಸರ್ವ್ ನಂಬರ್ 2/2 ಈ ಜಾಗೆಯು ಸುಮಾರು ಒಂದು ವರ್ಷದ ಹಿಂದೆ ಸದರಿ ಜಾಗೆಯನ್ನು ನಾವು ಕಾಲೇಜು ಪದವಿ ಮಹಾವಿದ್ಯಾಲಯಕ್ಕೆ ನೀಡಲಿಕ್ಕೆ ನಾವು ಪ್ರಸ್ತಾವನೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಲ್ಲಿಸಿದ್ದೀವಿ. ಸದರಿ ಪ್ರಸ್ತಾವನೆ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕ ಆಕ್ಷೇಪಣೆ ಕರೆದಾಗ ಉಮ್ರಾಣಿ ಅಂತಕ್ಕಂಥವ್ರು ಆಕ್ಷೇಪ ನೀಡಿದಲ್ಲಿ ಸದರಿ ಪ್ರಕರಣದ ವಿಚಾರಣೆ ಮಾನ್ಯ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಬಾಕಿ ಇರುತ್ತದೆ. ಸೊ ಬಾಕಿ ಇರುವ ಸಂದರ್ಭದಲ್ಲೇ ಆ ಜಾಗೆಯಲ್ಲಿ ಹಾರೂಗೇರಿ ಪಟ್ಟಣದ ಕೆಲವರು ಸರ್ವೆ ನಂಬರ್ 2/2ರಲ್ಲಿ ಕನಕದಾಸ್ ಜಯಂತಿಯ ಮುನ್ನಾದಿನ ಅಲ್ಲಿ ಕನಕದಾಸರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ನಾವು ಪೊಲೀಸರ ಮೂಲಕ ಆ ಕಾರ್ಯವನ್ನು ತಡೆದಿದ್ವಿ. ಅದಾದಮೇಲೆ ಮುಂದೆ ಯಾವುದೋ ಒಂದು ದಿನ ಕಳೆದ ಒಂದು 10-15 ದಿನ ಹಿಂದ್ಗಡೆ ಕನಕದಾಸ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಈ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮೌಖಿಕವಾಗಿ ಮಾತನಾಡಿದ್ದೇನೆ ಮತ್ತು ಮಾನ್ಯ AC ಅವರು ಕೂಡ ಮೌಖಿಕವಾಗಿ ಮಾತನಾಡಿದಾಗ ಆಯಿತು, ಬರ್ತಕ್ಕಂಥ ಗುರುವಾರ ಸದರಿ ಮೂರ್ತಿ ಅನಧಿಕೃತವಾಗಿ ಯಾರು ಸ್ಥಾಪನೆ ಮಾಡಿದಾರೆ ಗೊತ್ತಿಲ್ಲ, ಅದು ನಿಯಮಬಾಹಿರ, ಅದು ಜಾಗೆ ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಗೈರಾನ್ ಜಾಗೆ ಮತ್ತು ಅಲ್ಲಿ ಪ್ರಸ್ತಾಪಿತ ಈ ಹಾರೂಗೇರಿ ಪಟ್ಟಣದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಈ ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಓದ್ತಾ ಇದ್ದಾರೆ. ಆ ನಿವೇಶನ ಕೊಟ್ಟಿದ್ದಾದರೆ ನಿಜವಾಗಿಯೂ ಕನಕದಾಸರ ಆಶೆಯಂತೆ ಶಿಕ್ಷಣಕ್ಕೆ ಆ ಶಿಕ್ಷಣ ಪಡೀಲಿಕ್ಕೆ ವಿದ್ಯಾರ್ಥಿಗಳಿಗೆ ಸಾಧ್ಯ ಆಗುತ್ತೆ ಹಿನ್ನೆಲೆಯಲ್ಲಿ ನಾವು ಕಾಲೇಜಿಗೆ ಪದವಿ ವಿದ್ಯಾಲಯಕ್ಕೆ ಆ ಜಾಗವನ್ನು ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಮಾನ್ಯ ಎಸಿಯವರ ಅಧ್ಯಕ್ಷತೆಯಲ್ಲಿ ಗುರುವಾರದಂದು ನಾವು ಶಾಂತಿ ಸಭೆಯನ್ನು ಜರುಗಿಸಿ ಅದನ್ನು ತೆರವುಗೊಳಿಸಲಿಕ್ಕೆ ನಾವು ಅದನ್ನು ನಿಯಮಾನುಸಾರ ಏನು ಮಾಡಬೇಕು ಅದನ್ನು ಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಆಮೇಲೆ ಆ ಜಾಗವನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಕಳೆದ ಒಂದು ಸದರಿ ಜಾಗೆಯ ಪಕ್ಕದಲ್ಲಿ ಆ ಜಾಗವನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಚೀಫ್ ಆಫೀಸರ್ಗೆ ನಾನು ತಂತಿ ಬೇಲಿಯನ್ನು ಹಾಕಲಿಕ್ಕೆ ಹೇಳಿದ್ದೆ. ಸೊ ಈಗಾಗಲೇ ಆ ಚೀಫ್ ಆಫೀಸರ್, ಪುರಸಭೆಯ ಮುಖ್ಯಾಧಿಕಾರಿಗಳು ಆ ಕನಕದಾಸ್ ಮೂರ್ತಿಯ ಸುತ್ತಲೂ ತಂತಿ ಬೇಲಿಯನ್ನು ಹಾಕಿರುತ್ತಾರೆ. ಸೊ ಈಗ ಯಾರೂ ಅತಿಕ್ರಮಣ ಮಾಡಲಿಕ್ಕೆ ಈಗ ಸಾಧ್ಯ ಇಲ್ಲ.
ಸರ್, ಯಾವುದಾದ್ರು
ನಾವು ಅದನ್ನು ಹಾಕಿರ್ತಕ್ಕಂಥ ಏನು ಕನಕದಾಸ ಮೂರ್ತಿಯನ್ನು ರಾತ್ರೋರಾತ್ರಿ ಯಾರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅದು ನಿಯಮಬಾಹಿರವಾಗಿದೆ. ಮತ್ತು ಆ ಮೂರ್ತಿ ಪ್ರತಿಷ್ಠಾಪನೆ ಕುರಿತು ಪುರಸಭೆಯಲ್ಲಾಗಲಿ ಅಥವಾ ತಾಲೂಕು ಆಡಳಿತಕ್ಕಾಗಲಿ ಅಥವಾ ಜಿಲ್ಲಾಡಳಿತಕ್ಕಾಗಲಿ ಅಥವಾ ಸರ್ಕಾರಕ್ಕಾಗಲಿ ಯಾವುದೇ ಮನವಿಯನ್ನು ಸಲ್ಲಿಸದೆ ಅದನ್ನು ಪೂರ್ವಾನುಮತಿ ಪಡೆಯದೆ ಸ್ಥಾಪನೆ ಮಾಡಿದ್ದು ನಿಯಮಬಾಹಿರವಾಗಿರುತ್ತೆ. ಅದನ್ನು ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ನಾವು ನಿಯಮಾನುಸಾರ ಅದನ್ನು ಕ್ರಮವನ್ನು ಕೈಗೊಳ್ಳುತ್ತೇವೆ.
ಅದನ್ನು ತೆರವುಗೊಳಿಸ್ತಾರೆ ಸರ್?
ತೆರವುಗೊಳಿತು ನಾವು ಶಾಂತಿ ಸಭೆಯಲ್ಲಿ ಏನು ನಿರ್ಣಯ ಆಗುತ್ತೆ ಅದನ್ನು ಚರ್ಚಿಸಿ ಮಾನ್ಯ ಎಸಿ ಸಾಹೇಬರು ಏನು ಡೈರೆಕ್ಷನ್ಸ್ ಕೊಡ್ತಾರೆ, ಮಾನ್ಯ ಉಪವಿಭಾಗಾಧಿಕಾರಿಗಳು ಚಿಕ್ಕೋಡಿ ಅವರು ಏನು ಡೈರೆಕ್ಷನ್ಸ್ ಕೊಡ್ತಾರೆ, ಆ ಪ್ರಕಾರ ನಾವು ಕ್ರಮವನ್ನು ಕೈಗೊಳ್ತೇವೆ.
ಯಾವ ದಿನಾಂಕದಂದು ಸಭೆ ನಡೀತು ಸರ್?
ಗುರುವಾರ ಯಾವ ಬರುತ್ತೆ ನೋಡ್ರಿ, 30 ಜನವರಿಯಂದು ನಾವು ಸಭೆಯನ್ನು ಜರುಗಿಸ್ತಾ ಇದ್ದೀವಿ.
30.
ಧನ್ಯವಾದಗಳು.